Hi friends, welcome back to my channel. ಇವತ್ತು ಎಂಬ್ರಾಯ್ಡ್ರಿ ಅಂದರೆ ರಾಲ್ಸನ್ ಮಿಷಿನಲ್ಲಿ ಮಾಡಿರೋದು, ಎಲ್ಲ ಆಲ್ಮೋಸ್ಟ್ ಎಲ್ಲ ರಾಲ್ಸನ್ ಮಿಷಿನಲ್ಲಿ ಮಾಡಿರೋದೇ ವರ್ಕು. ಕೆಲವೊಂದು ಮಾತ್ರ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ. ಅದನ್ನೆಲ್ಲ ಇವತ್ತು ತೋರಿಸ್ತೀನಿ. ಫಸ್ಟಿಗೆ ಈ ಬ್ಲೌಸು ಆ್ಯಕ್ಚುಲಿ ಇದು ಇವತ್ತೇ ಕೊಡಬೇಕು, ನನಗೆ ಜಾಸ್ತಿ ಟೈಮ್ ಕೊಟ್ಟಿಲ್ಲ ಇವರು, ಒಂದೇ ದಿನದಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿರೋದು. ಅದು ಹೆಂಗೆ ಬಂದಿದೆ ಅಂತೇಳಿ ತೋರಿಸ್ತೀನಿ. velvet cloth ಮೇಲೆ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋದು, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ಯಾರಿ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಸ್ಯಾರಿ ಅಂತ ಹೇಳಿ. ನೋಡಿ, ಈ ಥರ ಸ್ಲೀವ್ಸಿಗೆ ಹ್ಯಾಂಗಿಂಗ್ ಬೀಡ್ಸ್ ಹಾಕಿ ಬ್ಯಾಕ್ ಸೈಡು ಈ ಥರ. ಇದು ಆಲ್ಮೋಸ್ಟ್ ಎಷ್ಟು ಬ್ಲೌಸಿಗೆ ವರ್ಕ್ ಮಾಡಿದ್ದೀನಿ ಈ ಡಿಸೈನು ಅಂದರೆ ಇದು 4ನೇ ಬ್ಲೌಸು ಈ ಡಿಸೈನ್ ಮಾಡಿರೋದು. ಒಂದೆರಡು ನಾನು ಟೈಲರಿಗೆ ಮಾಡಿಕೊಟ್ಟಿದ್ದೀನಿ, ಇನ್ನೊಂದೆರಡು ನಾವೇ ಮಾಡಿರೋದು. ಇನ್ನೊಬ್ಬರಿಗೆ ಈ ಡಿಸೈನ್ನ ಮಹಾರಾಷ್ಟ್ರದಿಂದ ನನಗೆ ಕೊರಿಯರ್ ಮಾಡಿದ್ರು, ಪುಣೆ ಅವರು. ಅವರಿಗೆ ಸೇಮ್ ಡಿಸೈನ್ ಮಾಡಿಕೊಟ್ಟಿದ್ದೆ. ಇದೇ ಡಿಸೈನು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವ್ರಿಗೆ ತುಂಬ ಲೇಟ್ ಮಾಡಿದೆ, ನಾನೇ ಲೇಟ್ ಮಾಡಿದೆ. ಅವ್ರಿಗೆ ಫಂಕ್ಷನಿಗೆ ಕೊಡೋಕ್ಕಾಗಲಿಲ್ಲ. ಆಮೇಲೆ ಅವರು ಫಂಕ್ಷನ್ ಎಲ್ಲ ಮುಗಿಸಿ ರಿಸೀವ್ ಮಾಡ್ಕೊಂಡ್ಮೇಲೆ ಹೇಳಿದರು ಕಾಲ್ ಮಾಡಿ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ ಅಂತ ಹೇಳಿ. ಇದು ಡಿಸೈನು ಅವರಿಗೂ ಮಾಡಿಕೊಟ್ಟಿದ್ದೆ. ಇದು 4ನೇದು, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸ್ಲೀವ್ ಡಿಸೈನ್ ಸ್ವಲ್ಪ ಚೇಂಜ್ ಇತ್ತು ಅದಕ್ಕೆ, ಓಕೆನಾ. ಈ ಥರ ಡಿಸೈನ್ ಮಾಡಿದ್ದೀನಿ. ಮತ್ತು ಫ್ರಂಟಲ್ಲಿ ಈ ಥರ ಬಂದಿದೆ ಇದು ಡಿಸೈನು, ಫ್ರಂಟ್ ಶೇಪು ಈ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಡಿಸೈನು. ಆ್ಯಕ್ಚುಲಿ ಇನ್ನೂ ಒಂದು ಡಿಸೈನ್ ಮಾಡಬೇಕು. ಮದುವೆ ಅವರು ಸುಮಾರಿದೆ ಅವ್ರದ್ದು, ಒಂದು 15 ಬ್ಲೌಸು. ಆ್ಯಕ್ಚುಲಿ ಅವರು ಇದು 3ನೇ ಟೈಮ್ ಮಾಡಿಸ್ಕೋತಾ ಇರೋದು. ಲಾಸ್ಟ್ ಟೈಮ್ ಒಂದು ಮದುವೆದು ನಾನು ನಿಮಗೆ ತೋರಿಸಿದೆ, ಅವ್ರ ಮದುವೆದು ನಾವೇ ಮಾಡಿಕೊಟ್ಟಿದ್ದು. ಇವಾಗ ಇನ್ನೊಂದು ಮದುವೆದು ಬಟ್ಟೆಗಳನ್ನ ಕೊಟ್ಟಿದ್ದಾರೆ ನಮಗೆ. ಅದನ್ನು ಕೂಡ ರೆಡಿ ಮಾಡಬೇಕು, ಅದಿನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದು ತುಂಬಾ ಚೆನ್ನಾಗಿ ಬಂದಿದೆ ಇದೊಂದು ಬ್ಲೌಸು. ಆಮೇಲೆ ಇದು ಇವಾಗ ತೋರಿಸೋದೇನಂದ್ರೆ ಇದು ಒಂದು ಮದುವೆದು, ಅವರು ಇಲ್ಲಿ ಬೆಂಗಳೂರು ಸಿಟಿ ಸೈಡಿಂದ ತಗೊಂಡ್ಬಂದು ಕೊಟ್ಟಿದ್ದಾರೆ ಇದನ್ನ, ಈ ಬ್ಲೌಸ್ಗಳನ್ನ. ಟೋಟಲ್ಲು 4 ಬ್ಲೌಸ್ ಕೊಟ್ಟಿದ್ರು, ಎಲ್ಲ ಸ್ಟಿಚಿಂಗ್ ಆಗಿದೆ ಅವ್ರದ್ದು. ನೋಡಿ, ಇದು ಪೀಕಾಕ್ ಡಿಸೈನ್ ಮಾಡಿರೋದು. ನೋಡಿ, ಎರಡು ಸ್ಲೀವ್ಸಿಗೆ ಈ ತರ ಪೀಕಾಕ್ ಡಿಸೈನ್ ಮಾಡಿದ್ವಿ. ಆಕ್ಚುಲಿ ಅವರು ಇವತ್ತು ಬಂದಿದ್ರು, ಅಂದ್ರೆ ಮಕ್ಳದು 4 ಲೆಹೆಂಗಾ ಸ್ಟಿಚ್ ಮಾಡಬೇಕು, ಅದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಯಾವ್ಯಾವ ಡಿಸೈನ್ ಹೇಳಬೇಕು ಅಂತ ಹೇಳಿ ಹೇಳಕ್ ಬಂದಿದ್ರು. ಸೊ ಹಂಗಾಗಿ ವೇರ್ ಮಾಡಿ ನೋಡಿ ಹೋದ್ರು. ಆಲ್ರೆಡಿ ಕಸ್ಟಮರ್ ಬಂದಿದ್ರು velvet blouse ತಗೊಂಡೋಗಕ್ಕೆ, ಬರ್ತೀನಿ ಅಂತ ಹೋದ್ರು ವಿಡಿಯೋ ಮಾಡ್ತಿರೋದಕ್ಕೆ. ಇದು ಹಾಕೊಂಡು ನೋಡೋದ್ರು ಅವರು, ಎಷ್ಟು 4 ಬ್ಲೌಸು ಟೋಟಲು, 4 ಕೂಡ ಹಾಕೊಂಡು ನೋಡೋದ್ರು, ಚೆನ್ನಾಗಿತ್ತು ಅವರಿಗೆ, ತುಂಬಾನೇ ಖುಷಿ ಪಟ್ಕೊಂಡು ಹೋದ್ರು. ಅದೊಂದು ನಮಗೆ ಖುಷಿ ವಿಚಾರ. ಹಾಕೊಂಡು ನೋಡಿ ತುಂಬ ಇಷ್ಟ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ನಾವು ದುಡ್ಡು ಕೊಡೋದು ಹೆಚ್ಚಲ್ಲ, ನಾ ಅಲ್ಲಿಂದ ಇಲ್ಲಿವರೆಗೆ ನಿಮ್ಮನ್ನ ಹುಡ್ಕೊಂಡು ಬಂದಿದ್ದೆ, ಇಲ್ಲೇ ಮಾಡಿಸ್ಬೇಕು ಅಂತ ಹೇಳಿ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ಇದು ನಿನ್ನೆ ಸ್ಟಿಚ್ ಮಾಡಿರೋದು. ಆ್ಯಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ನಾನು ತೋರಿಸಿದ್ದು ಈ ಬ್ಲೌಸ್ನ ಯಾವ ಥರ ಇದೆ ಅಂತ ಹೇಳಿ. ಇದಕ್ಕೆ ಆ್ಯಕ್ಚುಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಫುಲ್ಲು ಬೀಡ್ಸ್ ಹಾಕಬೇಕು, ಸ್ಟೋನ್ಸ್ ಹಾಕಬೇಕು ಇದಕ್ಕೆ. ಇನ್ನು ಇದು ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಫ್ರಂಟಲ್ಲಿ ಈ ಥರ ಬಂದಿದೆ ಇದೊಂದು. ಆಮೇಲೆ ಇವ್ರದೇ ಇನ್ನ ಎರಡು ಬ್ಲೌಸ್ ಇದೆ. ಇದು ಕೂಡ ಇವತ್ತು ಸ್ಟಿಚಿಂಗ್ ಆಗಿರೋದು. ಇನ್ನ ಹುಕ್ಸ್ ಹಾಕಬೇಕು, ಸ್ಟೋನ್ಸ್ ಹಾಕಬೇಕು, ಬೀಡ್ಸ್ ಎಲ್ಲ ಹಾಕಬೇಕು. ಇದು ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ ಇದೇ ಡಿಸೈನು ನನ್ನ ಸ್ಯಾರಿಗೆ, ಅದೇ ಡಿಸೈನ್ ಸೆಲೆಕ್ಟ್ ಮಾಡಿದ್ರು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ ಇಲ್ಲಿಗೆಲ್ಲ ಸ್ಟೋನ್ಸ್ ಬರುತ್ತೆ, ಚೆಕ್ಸ್ ಎಲ್ಲೆಲ್ಲಿದೆ ಅಲ್ಲಿಗೆ. ಇದಕ್ಕೂ ಕೂಡ ಬೀಡ್ಸ್ ಬರುತ್ತೆ ನೋಡಿ. ಇದು ಕೂಡ ತುಂಬಾನೇ ಚೆನ್ನಾಗಿದೆ ಡಿಸೈನು, ಗ್ರ್ಯಾಂಡ್ ಆಗಿದೆ ಇದೊಂದು. ಇದು ಇವಾಗ ತೋರಿಸ್ತಾ ಇರೋದು ಆಲ್ಮೋಸ್ಟ್ ಕಂಪ್ಯೂಟರ್ ವರ್ಕ್ ಇವಾಗ ತೋರಿಸ್ತಾ ಇರೋದು. ರಾಲ್ಸನ್ ಮಿಷನ್ ಅಲ್ಲಿ ಮಾಡಿರೋದು ನೆಕ್ಸ್ಟ್ ತೋರಿಸ್ತೀನಿ, ಓಕೆನಾ? ಇದು ಕೂಡ ಕಂಪ್ಯೂಟರೈಸ್ಡ್, ಇದು ತೋರಿಸಿದ್ದೆ ನಾನು ನಿಮ್ಗೆ. ನೋಡಿ, ಇದೊಂದು ಬ್ಲೌಸ್. ಇವು ಟೋಟಲ್ 4 ಬ್ಲೌಸ್ ಕೂಡ ಅವ್ರದ್ದು. ಒಂದು ಮದ್ವೆದು, ಅಂದ್ರೆ ಇವ್ರ ಸಿಸ್ಟರ್ ಮದ್ವೆ ಇದೆ, ಹಂಗಾಗಿ ಇವರು ಇದು 4 ಬ್ಲೌಸ್ನ ಕೊಟ್ಟಿದ್ರು. ನೆಕ್ಸ್ಟ್ ಇನ್ನ ಇವಾಗ ತೋರ್ಸೋದೆಲ್ಲ ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋ ವರ್ಕ್ಗಳು ನೋಡಿ ಯಾವ ತರ ಇದೆ ಅಂತ. ಇದು ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋ ವರ್ಕ್. ಇದು ಬಂದ್ಬಿಟ್ಟು ಇವಾಗ ನಮ್ಮ ಹೊಸ ವರ್ಕರ್ ಬಂದಿದ್ದಾರೆ, ಜಸ್ಟ್ ಇವಾಗ ತಾನೇ ಹೋದ್ರು. ಅವ್ರು ಹೋದ್ಮೇಲೆನೆ ವಿಡಿಯೋ ಮಾಡ್ತಿರೋದು. ಅವ್ರು ಮಾಡಿರೋದು ತುಂಬಾನೇ ಫಿನಿಶಿಂಗ್, ನೀಟ್ ಫಿನಿಶಿಂಗ್ ಮಾಡ್ತಾರೆ. ತುಂಬಾ ಅಂದ್ರೆ ಒಳ್ಳೆ ವರ್ಕರ್ ಸಿಕ್ಕಿದ್ರು ನಮ್ಗೂನು, ತುಂಬಾ ಚೆನ್ನಾಗಿ ಮಾಡ್ತಾರೆ ವರ್ಕ್. ನೋಡಿ, ಇದು ಕೂಡ ಅವ್ರ ಹತ್ರನೇ ಮಾಡಿಸಿದ್ದು. ಇದು ಅಂಕಲ್ ಡಿಸೈನ್. ಆಕ್ಚುಲಿ ಅಂಕಲ್ ಡಿಸೈನ್ನ ಸೆಲೆಕ್ಟ್ ಮಾಡಿ ಹೋಗಿದ್ರು, ಹಂಗಾಗಿ ಇವ್ರು ಈಗ ಅಂಕಲ್ ಡಿಸೈನ್ ಇವ್ರ ಹತ್ರ ಮಾಡಿಸಿರೋದು. ಫ್ರಂಟಲ್ಲಿ ಈ ಶೇಪು ನೋಡ್ಕೊಳ್ಳಿ, ಹತ್ರದಿಂದ ತೋರಿಸ್ತೀನಿ. ಡಿಸೈನು ಕ್ಲಿಯರ್ ಆಗಿ ತೋರ್ಸಲ್ಲ ಅಂತೀರಲ್ವಾ, ಹಂಗಾಗಿ ಓಕೆನಾ. ಇದು ಕೂಡ ರಾಲ್ಸನ್ ಮಿಷಿನಲ್ಲಿ ಮಾಡಿರೋ ವರ್ಕು. ನೆಕ್ಸ್ಟ್ ಇದು ಕೂಡ ಅಷ್ಟೇ, ಇದು ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡಿ. ಇದು ಕೂಡ ಸ್ಯಾಟಿನ್ ಲೈನು, ಬಾಲ್ ಚೈನು, ಆಮೇಲೆ ಈ ತರ ಇದೆ ವರ್ಕ್. ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಈ ತರ ಇದು ಒಂದು ಡಿಸೈನು. ಇದು ಕೂಡ ಸಿಂಪಲ್ ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋ ವರ್ಕ್. ಹಾಗೇನೆ ಇದು ಕೂಡ ಅಷ್ಟೇ, ಅವರೇ ಹೊಸ ವರ್ಕರ್ ಬಂದಿದಾರಲ್ಲ ಅವ್ರು ಮಾಡಿರೋದು ಇದು. ಇದು ಕೂಡ ಕಟ್ ವರ್ಕ್ ನೋಡಿ, ಈ ತರ ಕಟ್ ವರ್ಕ್ ಡಿಸೈನ್. ಸ್ಲೀವ್ಸ್ಗೆ ಈ ತರ ಮ್ಯಾಂಗೋ ಶೇಪು ಬೀಡ್ಸ್ ಹಾಕಿದೀವಿ.
ಇವಾಗ ಆಲ್ಮೋಸ್ಟ್ ಒಂದು 3-4 ಬ್ಲೌಸಸ್ಸು ತಗೊಂಡು ಹೋಗ್ತಾರೆ ಇವಾಗ ಟೈಲರ್ ಕೊಟ್ಟಿರೋದು. ಇವತ್ತೆಲ್ಲ ಆಲ್ಮೋಸ್ಟ್ ಟೈಲರ್ ಕೊಟ್ಟಿರೋದನ್ನೇ ಮಾಡಿಸಿದ್ದೀನಿ ವರ್ಕು. ಇನ್ನು ನಾಳೆ ಸ್ಟಾರ್ಟ್ ಮಾಡಬೇಕು ನಮ್ದೆಲ್ಲ. ನಾಳೆ ಇನ್ನು ಟೈಲರ್ ಕೊಟ್ಟಿರೋದೇ ಇದೆ ವರ್ಕು. ಬಟ್ ಎಲ್ಲದು ಏನಂದರೆ ರಾಲ್ಸನ್ ಮಿಷಿನಲ್ಲೇ ಮಾಡಿಸೋದು ಟೈಲರ್ಗಳು. ಆಲ್ಮೋಸ್ಟ್ ಯಾವ ಟೈಲರ್ ಕೂಡ ನನಗೆ ಬರೋ ಟೈಲರ್ಗಳು ಕಂಪ್ಯೂಟರೈಸ್ಡ್ ಮಿಷಿನಲ್ಲಿ ವರ್ಕ್ ಮಾಡಿಸಲ್ಲ, ಎಲ್ಲರೂ ಇದರಲ್ಲೇ ಮಾಡಿಸ್ತಿರೋದು. ಯಾಕಂದರೆ ಇದೇ ವರ್ಕು ಲೈಕ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರೂ. ನಾನು ಯಾವ್ದು ಸ್ಟಿಚ್ ಮಾಡ್ತೀನಿ ಅದನ್ನ ಮಾತ್ರ ಕಂಪ್ಯೂಟರೈಸ್ಡ್ ಮಿಷಿನಲ್ಲಿ ಮಾಡೋದು. ಇನ್ನೆಲ್ಲ ಕೊಡೋರು ಇದೇ ವರ್ಕು ಕೇಳ್ತಾರೆ. ನೋಡಿ, ಇದೂ ಕೂಡ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಡಿಸೈನು ನೋಡಿ, ಈ ಥರ ಮಾಡಿದ್ದಾರೆ. ಆಮೇಲೆ ಸ್ಲೀವ್ಸು ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸ್ಲೀವ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಟೈಲರ್ದು, ಇದು ಕೂಡ ಟೈಲರ್ದು. ಆ್ಯಕ್ಚುಲಿ ನಿನ್ನೆ ನಾನು ತೋರಿಸ್ಬೇಕಿತ್ತು ನಿಮಗೆ ಡಿಸೈನ್. ನಿನ್ನೆ 2 ಬ್ಲೌಸು ಟೈಲರು, ಈಗ ಏನು ತೋರಿಸ್ತಾ ಇದ್ದೀನಿ ಇವ್ರು ಕೊಟ್ಟಿರೋ ಟೈಲರ್ದು. ಅವರು ಎತ್ಕೊಂಡು ಹೋಗ್ಬಿಟ್ರು ರಾತ್ರಿನೇ ಅದು 2 ಬ್ಲೌಸು. ಹಾಗಾಗಿ ಇವತ್ತು ಎತ್ಕೊಂಡು ಹೋಗ್ತಾರೆ ಅಂತ ಫಸ್ಟೇ ತೋರಿಸ್ತಾ ಇದ್ದೀನಿ. ಈಗೇನು ತೋರಿಸ್ತೆ ಇದು ಮತ್ತೆ ಇದು ಟೈಲರ್ದು ಇವಾಗ ತಗೊಂಡು ಹೋಗ್ತಾರೆ ನೋಡಿ. ಇದು ಕಂಪ್ಯೂಟರೈಸ್ಡ್ ವರ್ಕ್, ಇದ್ರಲ್ಲೇನೆ ಮಾಡಕ್ಕೆ ಹೇಳಿದ್ರು, ರಾಲ್ಸನ್ ಮಿಷಿನಲ್ಲೇ ಮಾಡಕ್ಕೆ ಹೇಳಿದ್ರು, ಅದ್ರಲ್ಲೇನೆ ಮಾಡಿದ್ದಾರೆ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ ಹೇಳಿ. ನೋಡಿ, ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಇದು, ರಾಲ್ಸನ್ ಮಿಷಿನಲ್ಲೇ ಮಾಡಿದ್ದಾರೆ. ಆಮೇಲೆ ಸ್ಲೀವ್ಸಿಗೂ ಕೂಡ ಬಾರ್ಡರ್ ಮೇಲೆ ವರ್ಕ್ ಬಂದಿದೆ, ಅಷ್ಟು ಕಾಣಿಸ್ತಾ ಇಲ್ಲ, ಇದು ಕಾಣಿಸ್ತಿಲ್ಲ ಇದು, ಬಟ್ ಅಲ್ಲಲ್ಲಿ ಡಾಟ್ ಕೊಟ್ಟಿದ್ದಾರೆ. ಆಮೇಲೆ ಇದೊಂದು ಕಂಪ್ಯೂಟರ್ ವರ್ಕೇನೆ, ಇದ್ರ ಜೊತೆಗೆ ಇನ್ನೊಂದು ಅಲ್ಲಿ ಆಗ್ತಾ ಇದೆ ವರ್ಕು. ಅದು ಮತ್ತೆ ಇದು ಎರಡು ನಾಳೆ ಸ್ಟಿಚಿಂಗ್ ಮಾಡಬೇಕು, ನಾಳೆ ಕೊಡಬೇಕು ಇದೆರಡೂನು. ಸುಮಾರು ಬ್ಲೌಸಸ್ಸು ನಾಳೆ ಕೊಡೋದಿದೆ. ಮಂಜುಳಮ್ಮ ಇಲ್ಲ, ನೆನ್ನೆ ಊರಿಗೆ ಹೋಗ್ಬಿಟ್ಟಿದ್ದಾಳೆ. ಇವಾಗ ಆಶಾ ಅವ್ರೊಬ್ರೇ ಪಾಪ ಹೊಲಿತಾ ಇದ್ದಾರೆ, ಇನ್ನೂ ಅವರು ಡ್ರೆಸ್ ಹೊಲಿತಾ ಇದ್ದಾರೆ ಇವಾಗ. ಅವ್ರನ್ನ ಇಟ್ಕೊಂಡು ಏನು ಮಾಡಂಗಿಲ್ಲ ಇವತ್ತು, ನಾಳೆ ಎಲ್ಲ ಅವ್ರ ಹತ್ರನೇ ಹೊಲಿಸ್ಬೇಕು. ಎಷ್ಟು ಕಟಿಂಗ್ ಎಲ್ಲ ಮಾಡಿ ಇಡಬೇಕು. ಇದೊಂದು ಬೀದರ್ ಅವರು ಕಳಿಸಿದ್ರು ನನಗೆ, ಬೀದರಿಂದ. ಅವ್ರದ್ದು ಇವಾಗ ತಾನೇ ಇದು ಮಾಡಿದ್ದೀನಿ, ಅಂದರೆ ಮಾರ್ಕಿಂಗ್ ಮಾಡಿಟ್ಟಿದ್ದೀನಿ. ಇದು ಇವಾಗ ಮಾಡ್ಸೋಣ ಅನ್ಕೊಂಡೆ, ಟೈಮ್ ಆಗಿತ್ತು, ಅವರು ಹೋದ್ರು. ಅವರು ಬೇರೆ ಕಡೆಯಿಂದ ಬರೋದು ಅವರು, ಹಾಗಾಗಿ ಅವ್ರು ಹೋದ್ರು. ಅವ್ರು ಬಂದ ತಕ್ಷಣ ನಾಳೆ ಇದೊಂದು ಮತ್ತು ಇನ್ನೊಂದು ವರ್ಕು ಅದು ಕೂಡ ಅವ್ರು ಕೊಡೋರು ಟೈಲರ್ದು, ಮಾಡಿಸಿ ನಾಳೆ ಕಳಿಸ್ಬೇಕು. ಇದೊಂದು ಇವಾಗ ತಗೊಂಡು ಹೋಗ್ತಾರೆ, ಇವಾಗ ಆಲ್ರೆಡಿ ಬಂದಿದ್ರು ಅವರು, ಮಾಡ್ತಾಯಿದ್ರು ವರ್ಕು. ಹಾಗಾಗಿ ಬರ್ತೀನಿ ಅಷ್ಟರಲ್ಲಿ ಮುಗ್ದಿದ್ರೆ ತಗೊಂಡು ಹೋಗ್ತೀನಿ ಅಂತ ಹೇಳಿದರು. ನೋಡಿ, ಇದು ಅಂಕಲ್ ಮಾಡಿರೋ ವರ್ಕು, ಬಟ್ ಅಂಕಲ್ ಸ್ವಲ್ಪ ಗ್ಯಾಪ್ ಮಾಡಿದ್ರು, ದೂರ ದೂರ ಮಾಡಿದ್ರು. ಬಟ್ ಇವ್ರು ನೋಡಿ ಎಷ್ಟು ಹತ್ರ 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 ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇದು ಕೂಡ ಡಿಸೈನು. ಸೈಡಲ್ಲಿ ಒಂದು ಮ್ಯಾಂಗೋ ಬಂದಿದೆ. ಆಮೇಲೆ ಸ್ಲೀವ್ಸಿಗೆ ಈ ಥರ ಮಾಡಿದ್ದಾರೆ ಸ್ಲೀವಿಗೆ. ಇದಿಷ್ಟು ಇವತ್ತಿಂದು ಬ್ಲೌಸ್ ಡಿಸೈನ್ಸು, ಓಕೆನಾ? ಅಲ್ಲಿ ತಗೊಂಡು ಹೋಗ್ಬಿಡ್ತಾರೆ ಅನ್ನೋದಕ್ಕೋಸ್ಕರ ಅವಾಗವಾಗಲೇ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಬ್ಲೌಸ್ಗಳದ್ದು ಫೋಟೋ ಕೂಡ ತಕೊಂಡಿರಲ್ಲ ನಾನು. ಆಮೇಲೆ ಕಸ್ಟಮರು ಫೋಟೋ ಕಳಿಸಿ ಫೋಟೋ ಕಳಿಸಿ ಅಂದಾಗ ನನ್ನ ಹತ್ರ ಸಿಂಪಲ್ ಡಿಸೈನ್ಸ್ ಫೋಟೋ ಕಳಿಸಿ ಅಂದಾಗ ನನ್ನ ಹತ್ರ ಇದೇ ಇರಲ್ಲ, ಫೋಟೋಸೇ ಇಲ್ಲ, ಎಲ್ಲ ವಿಡಿಯೋದಲ್ಲಿರುತ್ತೆ. ಅಂದರೆ ಎಲ್ಲರೂ ವಿಡಿಯೋದಲ್ಲೇ ನೋಡಿ ಕಳಿಸಲ್ಲ ಅಲ್ವಾ? ವಾಟ್ಸಪ್ಪಲ್ಲಿ ಅಟ್ಲೀಸ್ಟ್ ಫೋಟೋ ಶೇರ್ ಮಾಡಿದರೆ ಯಾವುದು ಅಂತ ಸೆಲೆಕ್ಟ್ ಮಾಡ್ತಾರೆ. ನಾನು ಫೋಟೋನೇ ಎತ್ಕೊಂಡಿರಲ್ಲ, ಯಾವುದು ಫೋಟೋನೇ ತಗೊಂಡಿರಲ್ಲ. ನೋಡಿ, ಇದು ಈ ಸ್ಯಾರಿಗೆ ಈ ಬ್ಲೌಸು ಈ ಸ್ಯಾರಿಗೆ ಮಾಡ್ಸಿದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ ಇದು ಬ್ಲೌಸು, ಓಕೆನಾ? Thank you. ಇನ್ನು ಮಿಕ್ಕಿದ್ದು ಇವಾಗ ಆಗ್ತಾ ಇರೋದು ನಾನು ನಾಳೆ ತೋರಿಸ್ತೀನಿ. ನೋಡಿ, ಆಶಾ ಅವರೊಬ್ಬರೇ ಹೊಲಿತಾ ಇದ್ದಾರೆ. ಎಷ್ಟಾಯ್ತು ಆಶಾ ಅವ್ರೆ ಟೈಮು? 7 ಗಂಟೆ ಆದರೂ ಹೊಲಿತಾ ಇದ್ದಾರೆ ಪಾಪ. ಇದು ಇವಾಗ ಆಗ್ತಾ ಇರೋದು, ನಾಳೆ ಕೊಡಬೇಕು ಇದು. ನಾಳೆ ಸ್ಟಿಚಿಂಗ್ ಮಾಡ್ತೀವಿ. ನಾಳೆ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಈ ಡಿಸೈನು. ಅವತ್ತು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ವಿ ಈ ಡಿಸೈನು. ಅವಾಗ ಇದನ್ನ ನೋಡಿ ಇದನ್ನೇ ಸೆಲೆಕ್ಟ್ ಮಾಡಿ ಹೋಗಿದ್ರು ಕಸ್ಟಮರು, ಹಾಗಾಗಿ ಓಕೆನಾ? ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.